ಹುಬ್ಬಳ್ಳಿಯಲ್ಲಿ ಗಣೇಶೋತ್ಸವ ಹಾಗೆ ಈದ್ ಮಿಲಾದ್ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಪೊಲೀಸರಿಂದ ಪರೇಡ್ ಹಾಗೆ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿ ಇನ್ನು ಈದ್ಗಾ ಮೈದಾನದಲ್ಲಿ ಮುಂಜಾಗ್ರತಾ ಕ್ರಮಗಳ ಕುರಿತು ಸಭೆಯನ್ನು ಮಾಡಲಾಗಿತ್ತು. ನಂತರ ಈದ್ಗಾ ಮೈದಾನದಿಂದ ಪೊಲೀಸ್ ಪರೇಡ್ ಆರಂಭವಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಆಚರಣೆಗೆ ಇದೀಗ ಬಿಗಿ ಭದ್ರತೆಯನ್ನು ಮಾಡಿಕೊಳ್ಳಲಾಗಿರುವಂಥದ್ದು. ಹುಬ್ಬಳ್ಳಿ ಧಾರವಾಡದಲ್ಲಿ ಸೂಕ್ತ ಭದ್ರತೆಯ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದು, ಶಾಂತಿ ಕಾಪಾಡೋದಕ್ಕೋಸ್ಕರ ಎರಡು ಸಾವಿರ ಪೊಲೀಸರನ್ನ ನಿಯೋಜಿಸಲಾಗಿದೆ. ಇನ್ನು ಹಲವೆಡೆ ಸಿಸಿ ಕ್ಯಾಮೆರಾ ಜೊತೆಗೆ ಡ್ರೋನ್ಗಳ ಬಳಕೆಯನ್ನು ಕೂಡ ಮಾಡಲಾಗುತ್ತೆ. ಜನರು ಶಾಂತಿ ಮತ್ತು ಭಕ್ತಿಯಿಂದ ಹಬ್ಬವನ್ನು ಆಚರಿಸಬೇಕು ಅಂತ ಈ ರೀತಿಯಾಗಿ ಬಿಗಿ ಬಂದೋಬಸ್ತ್ ಮಾಡಿಕೊಳ್ಳಲಾಗಿದೆ.
ಇರ್ತಾರೆ. ಸೊ ಯಾವುದೇ ಅಲ್ಲಿ ಗ್ಯಾದರ್ ಆಗಿರುವಂಥ ಜೊತೆ ನಮ್ಮ ಅಧಿಕಾರಿ ಸಿ ಟಿ ವಿ ಪ್ಲೇಸ್ಗಳಲ್ಲಿ ಈಗಾಗಲೇ ಸುಮಾರು ಮೂವತ್ತಾರು ಸಿ ಸಿ ಟಿ ಮೂವತ್ತಾರು ಸಾವಿರ ಸಿ ಸಿ ಟಿ ವಿಗಳು ನಮ್ಮ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ ಇದ್ದಾವೆ. ಅದನ್ನು ಹೊರತುಪಡಿಸಿ ಸುಮಾರು ನೂರ ಎಪ್ಪತ್ತು ಸ್ಥಳಗಳಲ್ಲಿ ಎಲ್ಲಿ ಕ್ರೌಡ್ ಜಾಸ್ತಿ ಆಗುತ್ತೆ, ಎಲ್ಲಿ ಸ್ವಲ್ಪ ಧಾರ್ಮಿಕ ಗುರುತುಗಳು ಅಂದರೆ ದೇವಸ್ಥಾನ ಇರ್ಬೋದು, ಮಸೀದಿ ಇರ್ಬೋದು, ಚರ್ಚ್ ಇರ್ಬೋದು, ಅವುಗಳಿದ್ದಾವೆ. ಅಂಥ ಸ್ಥಳಗಳಲ್ಲಿ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ ಸುಮಾರು ನೂರ ಎಪ್ಪತ್ತು ಸ್ಥಳಗಳಲ್ಲಿ ನಾವು ಸಿ ಸಿ ಟಿ ವಿಗಳನ್ನು ಕಾರ್ಪೊರೇಷನ್ ಅವ್ರ ಸಹಕಾರದಿಂದ ಹಾಕಿದ್ವಿ. ಮತ್ತು ಹುಬ್ಬಳ್ಳಿ ಧಾರವಾಡ ಎರಡೂ ಕಡೆ ನಾವು ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಡ್ರೋನ್ಸನ್ನು ಕೂಡ ಒಂದು ಆರರಿಂದ ಎಂಟು ಡ್ರೋನ್ಸನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಾನು ಭಾಳ ಸ್ಪಷ್ಟವಾಗಿ ಹೇಳುವಂಥದ್ದು, ಶಾಂತಿಯುತವಾಗಿ ಬಂದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳುವಂಥವ್ರಿಗೆ ಸ್ವಾಗತ ಇದೆ. ಅದೇ ರೀತಿ ಯಾರಾದರೂ ಈ ಒಂದು ಕ್ರೌಡನ್ನು ಉಪಯೋಗಿಸ್ಕೊಂಡು ಮಿಸ್ಚೀಫ್ ಮಾಡ್ಬೋದು ಅನ್ನುವಂಥವ್ರಿಗೆ ನಾನು ಭಾಳ ಸ್ಪಷ್ಟವಾದ ಎಚ್ಚರಿಕೆಯನ್ನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಅಹಿತಕರ ಘಟನೆ ನಡೀಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆ ಬಿಡೋದಿಲ್ಲ. ಆ ಥರ ಕಿಡಿಗೇಡಿಗಳು ಯಾರಾದರೂ ಇದ್ದರೆ ಅಂಥವ್ರ ಮೇಲೆ ಅಗತ್ಯ ಕಾನೂನು ಕ್ರಮವನ್ನು ನಿರ್ದಾಕ್ಷಿಣ್ಯವಾಗಿ ತಗೋತೀವಿ ಅಂತಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಿ ಟಿ ವಿ ಪ್ಲೇಸ್ಗಳಲ್ಲಿ ಈಗಾಗಲೇ ಸುಮಾರು ಮೂವತ್ತಾರು ಸಿ ಸಿ ಟಿ ಮೂವತ್ತಾರು ಸಾವಿರ ಸಿ ಸಿ ಟಿ ವಿಗಳು ನಮ್ಮ ಪಬ್ಲಿಕ್ ಪ್ಲೇಸ್ಗಳಲ್ಲಿ ಪಬ್ಲಿಕ್ ಸೇಫ್ಟಿ.